ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.SGnanHubಗೆ ಸ್ವಾಗತ. ಇಂದು ನಾವು samajika pidugu galu ಎನ್ನುವ ಈ ಪ್ರಬಂಧವನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಏನಾದರೂ ಒಂದು ಸುಂದರವಾದ ಕಮೆಂಟ್ ಕೊಡಿ. ಹಾಗೂ ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ಇಲ್ಲ ಅಂತ ಹೇಳಿದ್ರೆ ಉಪಯುಕ್ತ ಮಾಹಿತಿಗಳು ನಿಮಗೆ ದೊರೆಯೋದಿಲ್ಲ. ಬೇಗ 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 ಹೇಳಿ ಮುಗಿಸ್ತೀನಿ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋನ ನೋಡಬೇಕಾಗಿ ವಿನಂತಿ. ಈಗ ಶುರು ಮಾಡೋಣ. ಮತ್ತೆ ಮಕ್ಕಳೇ, ಇದನ್ನು ನೀವು ಗಟ್ಟೊಡಿಬೇಕು ಅಂತ ಏನಿಲ್ಲ, ಕೇಳಿಸ್ಕೊಂಡ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಪಾಯಿಂಟ್ ಬೈ ಪಾಯಿಂಟ್ ಬರಿತಾ ಹೋಗಿ. ಓಕೆ. ಪೀಠಿಕೆ. ಇಂದು ಮಾನವರಿಗೆ ಅತಿ ಅವಶ್ಯಕ ಇರುವ ಪರಿಸರ ಪರಿಸರ ಹಾಳಾಗುತ್ತಿರುವುದಕ್ಕೆ ಹಲವಾರು ಕಾರಣಗಳಿವೆ. ನೋಡಿ, ಇವತ್ತು ಮನುಷ್ಯನಿಗೆ ಬಹಳ ಮುಖ್ಯವಾಗಿರುವುದು ಪರಿಸರ. ಇದು ಬಹಳ ರೀತಿಯಲ್ಲಿ ಹಾಳಾಗ್ತಾ ಇದೆ. ಇದಕ್ಕೆ ಬಹಳ ಕಾರಣಗಳು ಇದೆ. ಅವುಗಳಲ್ಲಿ ಬಹುಮುಖ್ಯವಾದ ಕಾರಣ ಮಿತಿಮೀರಿದ ಜನಸಂಖ್ಯೆ. ನೋಡಿ, ಪರಿಸರ ಹಾಳಾಗಲಿಕ್ಕೆ ಬಹಳ ಮುಖ್ಯ ಕಾರಣ ಜನಸಂಖ್ಯೆ. ಇದನ್ನಾಧರಿಸಿ ಹುಟ್ಟಿ ಹುಟ್ಟುವ ಸಮಸ್ಯೆಗಳಲ್ಲಿ ಸಾಮಾಜಿಕ ಪಿಡುಗುಗಳು ಮುಖ್ಯ. ಈ ಜನಸಂಖ್ಯೆ ಜಾಸ್ತಿ ಆದ್ರೇ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗೋದು. ಇದ್ರ ಹಿಂದೆನೇ ಬೇರೆ ಬೇರೆ ಸಮಸ್ಯೆಗಳು ಹುಟ್ಟುತ್ತಾ ಹೋಗುತ್ತೆ. ನೋಡಿ, ಸಾಮಾಜಿಕ ಪಿಡುಗುಗಳು ಅಂದರೆ ಏನು? ಸಮಾಜದ ಪ್ರಗತಿಗೆ ಅಥವಾ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಅಡ್ಡಿಯನ್ನು ಉಂಟು ಮಾಡುವ ಶಕ್ತಿಗಳನ್ನು ಸಾಮಾಜಿಕ ಪಿಡುಗುಗಳು ಎನ್ನುವರು. ಸಾಮಾಜಿಕ ಪಿಡುಗು ಅಂದರೆ ಸಮಾಜದ ಪ್ರಗತಿಗೆ ಅಥವಾ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸಕ ಆಗಲಿಕ್ಕೆ ತಡೆಯುವಂತಹ ಶಕ್ತಿಗಳಿಗೆ ಸಾಮಾಜಿಕ ಪಿಡುಗುಗಳು ಅಂತ ಹೇಳ್ತಾರೆ. ಸಮಾಜ ಕಲುಷಿತವಾಗಲು ದಾರಿ ಮಾಡಿಕೊಡುವ ಇವುಗಳಿಂದ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗುವುದಲ್ಲದೆ ದೇಶದ ಅಭಿವೃದ್ಧಿ ಕುಂಠಿತವಾಗಲು ಕಾರಣವಾಗುತ್ತದೆ. ಅಂತಹ ಸಾಮಾಜಿಕ ಪಿಡುಗುಗಳ ಕುರಿತು ಇಂದು ನಾವು ಸೂಕ್ಷ್ಮ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ವಿಷಯ ನಿರೂಪಣೆ. ನೋಡಿ, ಸಮಾಜ ಕಲುಷಿತವಾಗಲಿಕ್ಕೆ ದಾರಿ ಮಾಡಿಕೊಡುವ ಸಾಮಾಜಿಕ ಪಿಡುಗುಗಳಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ, ದೇಶದ ಅಭಿವೃದ್ಧಿ ಕೂಡ ಕುಂಠಿತ ಆಗ್ತಾ ಇದೆ. ಇಂತಹ ಸಾಮಾಜಿಕ ಪಿಡುಗುಗಳ ಕುರಿತು ಇವತ್ತು ನಾವು ಸ್ವಲ್ಪ ತಿಳ್ಕೊಳ್ಳೋಣ. ವಿಷಯ ನಿರೂಪಣೆ. ಸಾಮಾಜಿಕ ಪಿಡುಗುಗಳಲ್ಲಿ ಮುಖ್ಯವಾದವುಗಳೆಂದರೆ ಬಡತನ, ನಿರುದ್ಯೋಗ, ಅಜ್ಞಾನ, ಅನಕ್ಷರತೆ, ಜಾತೀಯತೆ, ಸ್ತ್ರೀ ಶೋಷಣೆ, ಮಾದಕ ವಸ್ತುಗಳ ಸೇವನೆ ಮೊದಲಾದವುಗಳು. ಅಜ್ಞಾನಕ್ಕೆ ಅನಕ್ಷ ನೋಡಿ, ಸಾಮಾಜಿಕ ಪಿಡುಗುಗಳು ಯಾವ್ಯಾವುದು ಅಂದರೆ ಮೇನ್ ಆಗಿರೋದು ಹೇಳ್ತಿದ್ದಾರೆ. ಬಡತನ, ನಿರುದ್ಯೋಗ, ಅಜ್ಞಾನ, ಅನಕ್ಷರತೆ, ಜಾತೀಯತೆ, ಸ್ತ್ರೀ ಶೋಷಣೆ, ಮಾದಕ ವಸ್ತುಗಳ ಸೇವನೆ ಇವೆಲ್ಲ ಸಮಾಜದ ಪಿಡುಗುಗಳಾಗಿವೆ.
ಮತ್ತೆ ಏನು ಹೇಳ್ತಿದ್ದಾರೆ? ಅಜ್ಞಾನಕ್ಕೆ ಅನಕ್ಷರತೆಯೇ ಮುಖ್ಯ ಕಾರಣ. ನಾವು ಅಜ್ಞಾನಿಗಳಾಗಲಿಕ್ಕೆ ಏನು ಕಾರಣ? ನಾವು ಸ್ಕೂಲಿಗೆ ಹೋಗ್ದಲೇ ಇರೋದೇ ಕಾರಣ ಅಥವಾ ಅನಕ್ಷರತೆ ಏ ಕಾರಣ. ಒಂದು ನಾಣ ನೋಡಿ, ಅಜ್ಞಾನ ಮತ್ತು ಅನಕ್ಷರತೆ ಒಂದು ನಾಣ್ಯದ ಎರಡು ಮುಖಗಳಂತೆ. ನೋಡಿ, ಅಜ್ಞಾನ ಮತ್ತು ಅನಕ್ಷರತೆ ಒಂದು ನಾಣ್ಯದ ಎರಡು ಮುಖಗಳಂತೆ. ಅಜ್ಞಾನವು ಸಮಾಜವನ್ನು ಅಂಧ ಪತನದತ್ತ ಕೊಂಡೊಯ್ಯುತ್ತದೆ. ಇವೆರಡೂ ಇದ್ದ ಕಡೆ ಬಡತನ ಮತ್ತು ನಿರುದ್ಯೋಗ ಸಮಸ್ಯೆಗಳು ತಲೆದೋರುತ್ತವೆ. ನೋಡಿ, ಆ ಜ್ಞಾನ ಇಲ್ದಲೇ ಇದ್ದರೆ ಅಜ್ಞಾನದಿಂದ ಬಡತನ ಮತ್ತು ನಿರುದ್ಯೋಗ ಇದೆಲ್ಲ ಬರುತ್ತೆ. ನಮ್ಮ ದೇಶವು ಪುರುಷ ಪ್ರಧಾನ ರಾಷ್ಟ್ರವಾಗಿರುವುದರಿಂದ ಸ್ತ್ರೀ ಭ್ರೂಣ ಹತ್ಯೆ, ದೇವದಾಸಿ ಪದ್ಧತಿ, ವೇಶ್ಯಾವಾಟಿಕೆ ಮುಂತಾದ ರೂಪದಲ್ಲಿ ಸ್ತ್ರೀ ಶೋಷಣೆ ಮಾಡುತ್ತಿದ್ದಾರೆ. ನೋಡಿ, ಅಜ್ಞಾನದಿಂದಲೇ ಇದೆಲ್ಲ ಆಗೋದು. ನೋಡಿ, ಸ್ತ್ರೀ ಭ್ರೂಣ ಹತ್ಯೆ, ಹೆಣ್ಮಕ್ಳು ಬಹಳ ಕೀಳು, ಆಮೇಲೆ ಗಂಡು ಮಕ್ಕಳೇ ಮೇಲು, ಈ ಥರದ್ದೆಲ್ಲ ಮನೋಭಾವನೆಗಳು ಅಜ್ಞಾನದಿಂದಲೇ ಬರುವುದು. ಮತ್ತು ಸ್ತ್ರೀ ಶೋಷಣೆಗಳು ಇದರಿಂದ ಜಾಸ್ತಿ ಆಗ್ತಾ ಹೋಗುತ್ತೆ. ಇಂದು ಜಾತೀಯತೆಯು ಅಖಂಡವಾದ ಭಾರತಕ್ಕೆ ಧಕ್ಕೆಯನ್ನುಂಟು ಮಾಡ್ತಿದೆ. ನೋಡಿ, ಇವತ್ತು ನಮ್ಮ ಭಾರತವನ್ನು ಬಹಳ ಅದರ ಅಖಂಡತೆಗೆ, ನಾವೆಲ್ಲ ಒಂದು ಅನ್ನೋ ಅಖಂಡತೆಗೆ ಧಕ್ಕೆ ತರ್ತಿರೋದು ಜಾತೀಯತೆ. ನಾನಾ ಜಾತಿ ನೀ ಜಾತಿ ಅನ್ನೋದು. ಇದರಿಂದ ಜನತೆಯಲ್ಲಿ ಅಶಾಂತಿ, ದ್ವೇಷ, ಅರಾಜಕತೆ ಉಂಟಾಗಿ ಐಕ್ಯತೆಗೆ ಧಕ್ಕೆ ಉಂಟಾಗುತ್ತಿದೆ. ನೋಡಿ, ಜಾತೀಯತೆಯೂ ಕೂಡ ಸಮಾಜದ ಒಂದು ಪಿಡುಗಾಗಿದೆ, ಸಮಾಜಕ್ಕೆ ಅಂಟಿದಂಥ ರೋಗ ಆಗಿದೆ. ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದಾಗಿ ಮುಂದೆ ಸಾಗಬೇಕನ್ನೋ ಭಾವನೆ ಎಲ್ಲರಲ್ಲೂ ಬರಬೇಕು. ಅಸ್ಪೃಶ್ಯತೆಯು ನಮ್ಮ ಸಮಾಜಕ್ಕೆ ಅಂಟಿಕೊಂಡಿರುವ ಘೋರ ಶಾಪವಾಗಿದೆ. ನೋಡಿ, ಆ ಜಾತಿ ಮೇಲೂ ಈ ಜಾತಿ ಕೀಳು ಅನ್ನೋದು ಬಹಳ ಘೋರವಾಗಿ ಶಾಪವಾಗಿದೆ. ಜಾತಿ ಪದ್ಧತಿಯು ಸಮಾಜದ ಅವಿಭಾಜ್ಯ ಅಂಗವಾಗಿ ಬೆಳೆದು ನೋಡಿ, ಮೊದಲಿಂದನೂ ಆ ಜಾತಿ ಈ ಜಾತಿ ಅನ್ನೋದು ಬರ್ತಾನೆ ಬಂದೇ ಇದೆ, ಇದು ಅಂತ್ಯನೇ ಆಗಿಲ್ಲ. ಇದು ಸುಲಭವಾಗಿ ನಿರ್ಮೂಲನೆ ಮಾಡಲಾಗದ ಅಂಟುರೋಗ. ಹಾಗಾಗಿ ಇದನ್ನು ಅಂಟುರೋಗ ಅಂತ ಕರೆದಿದ್ದಾರೆ. ಇದನ್ನು ಹೇಗೆ ನಿವಾರಣೆ ಮಾಡೋದು ಈ ಸಾಮಾಜಿಕ ಪಿಡುಗುಗಳನ್ನು? ಒಂದನೇದಾಗಿ, ಯುವಕ ಯುವತಿಯರು ಮಾದಕ ಪೇಯಗಳ ಪೇಯಗಳ ಹಾನಿಯನ್ನು ಜನರಿಗೆ ತಿಳಿಸುವುದು, ಅವುಗಳ ಉತ್ಪಾದನೆ ಮತ್ತು ಮಾರಾಟವನ್ನು ನಿಷೇಧ. ನೋಡಿ, ಈಗ ಬೀಡಿ, ಸಿಗರೇಟು, ಆಮೇಲೆ ಕುಡಿಯೋದು ಇದೆಲ್ಲ ಮಾಡೋದು ಒಳ್ಳೆಯದಲ್ಲ ಅಂತ ಹೇಳಿ ಜನವರಿ ಜನಗಳಿಗೆ ಯುವಕರು ತಿಳುವಳಿಕೆ ಹೇಳಬೇಕು. ಆಮೇಲೆ ಅದರ ಉತ್ಪಾದನೆ ಮತ್ತು ಮಾರಾಟ ಆದ್ರೇ ಅಲ್ವಾ ಇದೆಲ್ಲ ಕುಡಿಯೋದು, ಅದನ್ನು ಮೊದಲು ನಿಷೇಧಿಸಬೇಕು. ಎರಡನೇದು, ಜನಸಂಖ್ಯಾ ಸ್ಫೋಟವನ್ನು ತಡೆಗಟ್ಟುವುದರಿಂದ ಬಡತನ ದಾರಿದ್ರ್ಯವನ್ನು ಕಡ್ ನೋಡಿ, ಜನಗಳು ಕಡಿಮೆ ಇದ್ದರೆ ನಾವು ಬಡತನದಿಂದನೂ ದೂರ ಇರ್ಬೋದು, ನಿರುದ್ಯೋಗನೂ ಹೋಗುತ್ತೆ. ಹಾಗಾಗಿ ಇದ್ರ ಕಡೆನೂ ಅವೇರ್ನೆಸ್ ಇರಬೇಕು. ಮೂರನೇದು, ಜನಸಂಖ್ಯಾ ಸ್ಫೋಟವನ್ನು ತಡೆದುಕಟ್ಟುವುದು ಬಡತನ ದಾರಿದ್ರ್ಯವನ್ನು ಕಡಿಮೆ ಮಾಡಬಹುದು.
ಓಕೆ, ಸ್ತ್ರೀ ಶೋಷಣೆಯನ್ನು ನಿಲ್ಲಿಸಬೇಕಾದರೆ ಸ್ತ್ರೀಯರಿಗೆ ಯೋಗ್ಯ, ನೋಡಿ, ಸ್ತ್ರೀ ಶೋಷಣೆ ನಿಲ್ಲಬೇಕು ಅಂದರೆ ಏನು ಮಾಡಬೇಕು? ಸ್ತ್ರೀಯರಿಗೆ ಕರೆಕ್ಟಾಗಿ ಓದಿಸ್ ಶಿಕ್ಷಣವನ್ನು ಕೊಡಬೇಕು. ಸ್ತ್ರೀಯರಿಗೆ ಪುರುಷರಷ್ಟೇ ಸಮಾನ ಸ್ಥಾನ ನೀಡುವಂತಾಗಬೇಕು. ಸ್ತ್ರೀಯರು ಕೂಡ ಪುರುಷರಂತೆ ಸಮಾನರು ಅನ್ನೋ ಹಾಗೆ ನಮ್ಮ ಸಮಾಜ ಬದಲಾವಣೆ ಆಗಬೇಕು. ಐದನೇದು, ಜಾತೀಯತೆಯನ್ನು ಹೋಗಲಾಡಿಸಲು ಶಿಕ್ಷಣ ಸಂಸ್ಥೆಗಳು, ಧಾರ್ಮಿಕ ಸಂಘಗಳು ಮಾನವೀಯತೆಯನ್ನು ಬೆಳೆಸುವ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು. ನೋಡಿ, ಸ್ಕೂಲು ಕಾಲೇಜುಗಳಲ್ಲಿ ಮತ್ತು ಧಾರ್ಮಿಕ ಸಂಘ ಸಂಸ್ಥೆಗಳು ನಾವು ಆ ಜಾತಿ ಈ ಜಾತಿ ಅನ್ನೋದು ಬಿಟ್ಟು ಎಲ್ಲರೂ ಮನುಷ್ಯರು, ಮನುಷ್ಯತ್ವವೇ ದೊಡ್ಡ ಜಾತಿ ಅಂತ, ಮನುಷ್ಯತ್ವವೇ ಎಲ್ಲರೂ ಮನು ಮನುಷ್ಯರು ಒಂದೇ ಜಾತಿ, ಮಾನವೀಯತೆಯೇ ದೊಡ್ಡ ಗುಣ ಅಂತ ಹೇಳಿ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಜನಗಳನ್ನು ಬದಲಾವಣೆ. ಸಮಾಜದ ಹಿತವೇ ತನ್ನ ಹಿತವೆಂದು ಬದುಕ ಬದುಕಬೇಕಾದ ಮಾನವನು ಇಂದು ಸಾಮಾಜಿಕ ಪಿಡುಗುಗಳ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಸಿಕ್ಕಿ ನಲುಗಿ ಹೋಗುತ್ತಿದ್ದಾನೆ. ನೋಡಿ, ಸಮಾಜದ ಹಿತನೇ ತನ್ನ ಹಿತ ಅಂತ ಹೇಳೋ ಮನುಷ್ಯ ಸಾಮಾಜಿಕ ಪಿಡುಗುಗಳ ಸಮಸ್ಯೆಯಲ್ಲಿ ಸುಳಿಯಲ್ಲಿ ಸಿಕ್ಬಿಟ್ಟಿದ್ದಾನೆ. ಇದರಿಂದ ದೇಶದ ಅಭಿವೃದ್ಧಿಗೆ ಮ ನಾವು ಒಬ್ಬ ಮನುಷ್ಯ ಸಾಮಾಜಿಕ ಪಿಡುಗುಗಳಿಗೆ ಗುರಿಯಾಗೋದೇನು, ದೇಶ ಗುರಿಯಾಗೋದೇನು, ಎಲ್ಲ ಒಂದೇ ಅಲ್ವಾ? ಆದ್ದರಿಂದ ಸಮಾಜ, ಸರ್ಕಾರ, ಮುಖ್ಯವಾಗಿ ಯುವಜನರು ಎಚ್ಚೆತ್ತುಕೊಂಡು ಇದ್ರ ಬಗ್ಗೆ ಎಲ್ಲರೂ ಸಮಾಜದವರು ಮತ್ತು ಸರ್ಕಾರ ಮತ್ತು ಯಂಗ್ಸ್ಟರ್ಸು ಇವರೆಲ್ಲ ಎಚ್ಚೆತ್ಕೊಂಡ್ಬಿಟ್ಟು ಈ ಪಿಡುಗುಗಳಿಂದ ಆಗುತ್ತಿರುವ ಕೆಡುಕುಗಳನ್ನು ಗ್ರಹಿಸ್ಬಿಟ್ಟು ನಿಗ್ರಹಿಸಬೇಕು, ಇದನ್ನು ತಡಿಬೇಕು ಮತ್ತು ಉದ್ಯುಕ್ತರಾಗಬೇಕು, ಇದ್ರ ಕಡೆ ಗಮನ ಹರಿಸ್ಬೇಕು. ಹಾಗಾದರೆ ಮಾತ್ರ ಸ್ವಸ್ಥ ಸಮಾಜ. ಇದ್ರ ಕಡೆ ಎಲ್ಲರೂ ಗಮನ ಹರಿಸಿ ಈ ಪಿಡುಗುಗಳನ್ನು ನಮ್ಮ ದೇಶದಿಂದ ಹೋಗಲಾಡಿಸ್ಲಿಕ್ಕೆ ಎಲ್ಲರೂ ಒಟ್ಟಿಗೆ ಪ್ರಯತ್ನ ಪಟ್ಟರೆ ಮಾತ್ರ ಸಾಮಾಜಿಕ ಪಿಡುಗುಗಳಿಂದ ನಮ್ಮ ದೇಶವನ್ನು ನಾವು ದೂರ ಮಾಡಿ ಒಂದು ಆರೋಗ್ಯವಂತ ದೇಶವನ್ನು ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಈ ಪ್ರಬಂಧ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕಾಗಿ ವಿನಂತಿ.